ಯಪ್ಪ ಬೆಳಗ್ಗೆನೆ ಎದ್ದು ರೆಡಿಯಾಗಿ ನಮ್ಮ ಬೇಬಿ ತಂದು ಯಾಕೋ ಸ್ಟಾರ್ಟ್ ಆಗ್ತಿರ್ಲಿಲ್ಲ ಅಂತ ಗ್ಯಾರೇಜಿಗೆ ತಂದೋಗಿ ಬಿಡೋಣ ಅಂತ ಹೊರಟೆ. ಗ್ಯಾರೇಜಲ್ಲಿ ಒಂದು ಸ್ವಲ್ಪ ಕನ್ವರ್ಸೇಷನ್ ಆಯಿತು ನಮ್ಮ ಅಪ್ಪದು ಗ್ಯಾರೇಜ್ ಅಂಕಲ್ದು. ಯಾವ ಥರ ಅಂದರೆ ಈ ಥರ ನೋಡಿ.
ನಿನ್ನೆ ಸಣ್ಣ ಕೇಳಿದ್ರೆ ನೀನಂತ
ಏಯ್ ಗೊತ್ತಾಗಿದ್ದಿ ನನ್ನೆ ಅದಲ್ಲ ನಗು ಬಂದಿದ್ದು ಎತ್ತ.
ಗಾಡಿಗೆ ಹಾಕಿದ್ದ ದಾರದ ಬಗ್ಗೆ ನಮ್ಮಪ್ಪ ಗ್ಯಾರೇಜ್ ಅಂಕಲ್ ಇಬ್ಬರು ಡಿಸ್ಕಷನ್ ಮಾಡ್ತಿದ್ರು. ನಮ್ಮ ತರೀಕೆರೆಯಲ್ಲಂತೂ ಮಳೆ ಬಂದಷ್ಟು ನೆಂದೋಗ್ಬಿಟ್ಟಿತ್ತು ಗುರು.
ಇದೇ ನಮ್ಮ ಏರಿಯಾ, ನಮ್ಮ ಏರಿಯಾ ಗ್ರೌಂಡ್ ನೋಡ್ಕೊಂಡ್ ಬಂದ್ಬಿಡಿ.
ತೋರ್ಸ್ಕೊಂಡು ಮನೆ ಕಡೆ ಹೊರಟ ಮೇಲೆ ಮಾರಿಗತ್ಗೆಗಲ್ಲೇ ನಮ್ಮ ಅಕ್ಕ ಎಡೆ ಹಿಡ್ಕೊಂಡು ನಿಂತಿದ್ಲು. ಮಾರಿಗತ್ಗೆ ಹೋಗಿ ಪೂಜೆ ಮಾಡ್ಕೊಂಡ್ ಬಂದ್ವಿ ಗುರು. ಯಾಕಪ್ಪ ಅಂದರೆ ಇವತ್ತು ನಮ್ಮೂರಲ್ಲಿ ವಿಜಯದಶಮಿ ಪ್ರಯುಕ್ತ ಎಲ್ಲ ದೇವಸ್ಥಾನಕ್ಕೂ ಎಡೆ ಮಾಡ್ಕೊಡ್ತೀವಿ. ಬಂದು ನಮ್ದೊಂಚೂರು ಕಪ್ಪಿ ಆಟ ಆಡಿದ್ವಿ. ಯಾವ ಥರ ಅಂದರೆ
ಈ ತರ ಪಾಠಗಳು ಬಯಾಟ್ ಮಾಡ್ತಿದ್ರೆ
ಎಷ್ಟ ತನಕ ಬೈಕ್ ಬೇರೆ ರಿಪೇರಿ ಮಾಡಕ್ ಬಿಟ್ಟಿದ್ದೆ, ತರಕ್ ಹೋಗ್ಬೇಕು ಈಗ. ಸಿಕ್ಕಿ ಹೊರಟು ಒಂದು ಎದ್ದ ಮೇಲೆ ನಮ್ಮ ಬೇಬಿ ರೆಡಿ ಮಾಡಕ್ ಬಿಟ್ಟಿದ್ನಲ್ಲ ಅಂತ ತರಕ್ ಹೋದೆ. ಆಗ ನಮ್ಮ ಶಿಷ್ಯ ನಾನು ನೋಡಿದ್ ಲುಕ್ ಯಾವ ಥರ ಇತ್ತಪ್ಪ ಅಂದ್ರೆ ನೋಡ್ಕೊಂಡ್ ಬಂದ್ವಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ನಾನು ವಿಡಿಯೋ ಮಾಡ್ತಿರೋ ನೋಡಿ ಈ ಥರನೇ ಮನ್ಸಲ್ಲಿ ಬೇಕಂತ ಅನ್ಕೊಂಡು ಅಲ್ಲಿಂದ ಸೀದಾ ಗಾಡಿ ತಂದು ಹೊರಟ್ವಿ. ಅಷ್ಟರಲ್ಲಿ ನಮ್ಮ ಹುಡುಗ ಪ್ರಮೋದ ಯಾವ ಥರ ನಡ್ಕೊಂಡ್ ಬರ್ತಿದ್ದ ಅಂದ್ರೆ, ನಮ್ಮ ಬೇಬಿ ರೆಡಿ ಆಗಿತ್ತ ಇಲ್ಲ ಅಂತ ನೋಡ್ಕೊಂಡ್ ಬಂದಾದ್ಮೇಲೆ ನಮ್ಮ ಶಿಷ್ಯ
ಇರ್ಲಿ ಇರ್ಲಿ ಇರ್ಲಿ.
ಹಿಂಗೆ ಪ್ರಮೋದನ್ ವಿಡಿಯೋ ಕ್ಲಿಪ್ ತಂದು ಅಲ್ಲಿಂದ ಮನೆಗೆ ಹೋಗಿ ಸ್ನಾನ ಮಾಡಿದೆ. ಸ್ನಾನ ಮಾಡಾದ್ಮೇಲೆ ಸೀದಾ ದೇವ್ರ ಹತ್ರ ಹೊರಟೆ. ಯಾಕಪ್ಪ ಅಂದ್ರೆ ವಿಜಯದಶಮಿ ದಿವಸ ನಮ್ಮ ಊರಲ್ಲಿ ಹಂಪ್ ಕಡಿತಾರೆ. ಸೊ ಆ ವಿಡಿಯೋ ಲಾಗಲ್ಲಿ ತೋರಿಸ್ತೀನಿ ಬನ್ನಿ.
ನನ್ನ ಮಗ ಪಾಪಿ ಲೋಫರ್ ಚಂಡಾಲ ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ
ಬೈಲರಂಗ ಮಂದಿರಕ್ಕೆ ಎಂಟ್ರಿ ಕೊಟ್ವಪ್ಪ. ದೇವರೆಲ್ಲ ಬರಕತ್ತವ. ಒಂದೊಂದೇ ದೇವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ ಬರ್ರಿ. ಹಾಂ ಕರೆಕ್ಟ್. ಈಗ ಬಂದ್ಬಿಟ್ಟು ಫಸ್ಟ್ ಬರೋ ದೇವರು ಸಾಲ್ ಮರ್ದಮ್ಮ, ಆಮೇಲೆ ದ್ಯಾಲ್ ಮರ್ದಮ್ಮ, ಅಂತರಟ್ಟಮ್ಮ, ಮತ್ತೆ ಅಂತರಟ್ಟಮ್ಮ ಕುಂದೂರಮ್ಮ, ಆಮೇಲೆ ಇನ್ನು ಎಷ್ಟೊಂದು ದೇವ್ರು ಇದಾವೆ ನಮ್ಮ ಏರಿಯಾದಲ್ಲಿ.
ಇದ್ಯಾವ್ದೋ ಹೊಸ ಪ್ರತಿಭೆ.
ನಮಸ್ಕಾರ ಅಣ್ಣ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಕಾರ್ತಿಕ್ ಮಾಡ್ಕೊಂಡ್ರ ಕಾರ್ತಿಕ್ ಶಿಕ್ಷ ಇಲ್ಲ ಓಯ್ ಮೇಘ.
ಹಂಗೆ ಮೇಘರ್ ತಮ್ಮ ಕಾರ್ತಿಕ್ ಒಂದು ವಿಡಿಯೋ ಕ್ಲಿಪ್ಸ್ ತಗೊಂಬೇಕಾರೆ ನನ್ನ ನಾಲ್ಕಂದು ಲಾಕ್ ಪ್ಲಾಗ್ ಎಲ್ಲ ಮಾಡಬೇಡಪ್ಪ ಅಂತ ತ್ರಿಪುರ ಸುಂದರನ್ ಥರ ಬಿಲ್ಡಪ್ ತನಕ ಕತ್ತಿದ್ದ. ಅಲ್ಲಿಂದ ನೆಕ್ಸ್ಟು ನಮ್ಮ ಅಮಿತಣ್ಣ ಪ್ರತೀಕದೊಂದು ವಿಡಿಯೋ ಕ್ಲಿಪ್ ತೆಗೆದು ಎಡಿಟ್ ಮಾಡಿದೀನಿ ಗುರು, ನೋಡ್ಕೊಂಬಂದ್ಬಿಡಿ.
ಬರ್ಲಿ ಬರ್ಲಿ.
ನೀನ್ ಮಾಡ್ತಿರೋ ಸರಿನಾ? ಏನು ಏನು ಅಂದ್ರೆ ಆ ಚಿನ್ನಾಲಿ ಪಾರನ್ ಜೊತೆ ಹಾಕೊಂಡು ಮೊನ್ನೆಲ್ಲ ಟೂರ್ ಹೋಗಿದ್ಯಂತೆ. ಹ? ನನ್ ಯಾಕೆ ಕೈ ಬಿಟ್ಟಿದ್ದು?
ನೀನ್ ಯಾರು ಅಂತ ತಿಳಿಯನಾ? ನಾನ್ ನಿನ್ನ ಸ್ವೀಟ್ ಹಾರ್ಟ್. ನಾನ್ ನಿನ್ ಸ್ವೀಟ್ ಹಾರ್ಟ್ ಲಲ್ಲಿ ಲಲಿತಾ.
ಬರ್ಲಿ.
ಹಿಂಗೆ ಅವ್ರದ್ದೆಲ್ಲ ವೀಡಿಯೋ ಕ್ಲಿಪ್ ತಂದೆ. ಅಷ್ಟೊತ್ತಿಗೆ ಪೂಜೆ ಸ್ಟಾರ್ಟ್ ಆಯಿತು. ಪೂಜೆ ಸ್ಟಾರ್ಟ್ ಆದಮೇಲೆ ಸೀದಾ ವೀಡಿಯೋದಲ್ಲೇ ಮಾತಾಡಿದ್ದೀನಿ, ನೋಡ್ಕೊಂಬಂದ್ಬಿಡಿ.
ಹೇಳಪ್ಪ.
ಕ್ಯಾಮ್ರಾ ಸರಿ ಇಲ್ಲ, ಆ ತರ ಎಫೆಕ್ಟ್ ಆಗ್ಬಿಟ್ಟಿದ್ದಾರೆ. ಅವೇ ಬೇಕು ಮಮ್ಮ ನಾಗಿಗೆ.
ಎಲ್ಲ ಪೂಜೆ ಮಾಡೋಕ್ಕೆ ಅಂತ ಜೋಡ್ಸ್ಕೊಂತಿದ್ರು. ನಾವು ಹಂಗೆ ಸೈಡೆ ನಿಂತ್ಕೊಂಡು ವೀಡಿಯೋ ಕ್ಲಿಪ್ಸ್ ತಾಂತಿದ್ವಿ ಗುರು. ಆಗ ದೂರದಲ್ಲಿರೋ ನಮ್ಮ ಕುಳ್ಳಿದೊಂದು ವೀಡಿಯೋ ಹಿಡಿದಾಗ ಅವ್ನ ರಿಯಾಕ್ಷನ್ ಯಾವ ಥರ ಇತ್ತಪ್ಪ ಅಂದರೆ ಎರಡು ಕಣ್ಣಲ್ಲಿ ನೋಡೋಕ್ಕಾಗಲಿಲ್ಲ.
ನಮಸ್ತೆ ಸರ್.
ಹೀಗೆ ನೋಡ್ತಾ ನೋಡ್ತಾ ಟೈಮ್ ಆಯಿತು. ಟೈಮ್ ಆದಮೇಲೆ ನಮ್ಮ ಮಂತ್ರೋಟ್ಟಮ್ಮ ಮೈ ಮೇಲೆ ಹೊರಡ್ತು ಗುರು. ನಮ್ಮ ಏರಿಯಾದಲ್ಲಿ ಒಂದೊಂದು ದೇವ್ರು ಒಬ್ಬೊಬ್ರು ಮೈ ಮೇಲೆ ಹೊರಡುತ್ತೆ. ನಾವು ಹೊರಟಾಗ ನೋಡೋಕ್ಕೆ ಎರಡು ಕಣ್ಣು ಸಾಲದು ಗುರು. ಹಾಗೆ ಹೊರಟಿದ್ದು ನೋಡ್ಕೊಂತ ಹಿಂಗೆ ಕನ್ವರ್ಸೇಷನ್ ಆಯಿತು. ಆಗಾದ್ಮೇಲೆ
ಏನು ಚಾರ್ಜ್ ಇರಲ್ಲ, ಚಾರ್ಜ್ ಇರಲ್ಲ ಅದು ಸುಮ್ಮನೆ ಅಲ್ಲ ವಿಡಿಯೋ ಮಾಡ್ಕೊಳಕ್ಕೆ ಇದಕ್ಕಿಂತ ಕ್ಯಾಮ್ರಾ ಬೇಕಲ್ಲ.
ಈ ಥರ ಆಗೋದ್ನೆಲ್ಲ ಕೆಲವೊಬ್ರು ನಂಬಲ್ಲ. ನಂಬದೇ ಇರೋರಿಗೆ ನಾವೇನು ಮಾಡೋಕ್ಕಾಗಲ್ಲ. ಕಣ್ಣಾರ ನೋಡಿರ್ತೀವಿ, ನಾವು ನಂಬ್ತೀವಿ. ಎಲ್ಲ ಊರ ಕಡೆನೂ ಇದೇ ಥರ ಇರುತ್ತೆ ಅಂದ್ಕೊಳ್ತೀನಿ ಗುರು. ಆದರೆ ನಮ್ಮಲ್ಲಿರೋರ ಕಡೆ ಹಿಂಗಿರುತ್ತೆ ಅಂತ ಗೊತ್ತಿಲ್ಲ. ಹೀಗೆ ಮೈ ಮೇಲೆಲ್ಲ ದೇವರು ಬಂದಾದಮೇಲೆ ನಮ್ಮ ಸಾಲುಮರದಮ್ಮನೂ ಬಂತು. ಯಾವ ಥರ ಅಂದರೆ ನೋಡೋಕೆ ಎರಡು ಕಣ್ಣು ಸಾಲ್ತಿತ್ತು.
ಎಲ್ಲ ಅಲ್ಲಿ ಪೂಜೆ ಆದಮೇಲೆ ಸೀದಾ ಅಂಬಿನ ಹತ್ರ ಬರ್ತೀವಿ. ಅಂಬಿನ ಹತ್ರ ಬಂದು ಅಲ್ಲಿ ಪೂಜೆ ಮಾಡ್ಕೊತಿದೀವಿ. ಇದಾದಮೇಲೆ ಅಂಬು ಕಡಿತಾರೆ. ಹೆಂಗಪ್ಪ ಅಂದರೆ ಅಂಬು ತ್ರೀ ರೌಂಡ್ಸು ಎಲ್ಲ ದೇವ್ರನ್ನು ಸುತ್ತಿಸಿ ಅದಾದಮೇಲೆ ಸಾಲ್ಮರದಮ್ಮ ಬಂದ್ಬಿಟ್ಟು ಫಸ್ಟ್ ಅಂಬನ್ನು ಕಡಿಯುತ್ತೆ. ಐದು ನೆಟ್ಟಿರ್ತೀವಿ, ಸೆಂಟ್ರಲ್ ಇಟ್ಟಿರೋದು ಮೇಯ್ನು. ಈ ಕ್ಲಿಪ್ ಆದಮೇಲೆ ವಾಯ್ಸ್ನ ವೀಡಿಯೋದಲ್ಲಿ ಕೊಡ್ತೀನಿ. ಬಾಯ್. ನೋಡೋಕ್ಕೆ ನಮ್ಮ ಅರ್ಧ ತರೀಕೆರೆನೇ ಸೇರುತ್ತೆ. ನಮ್ಮೂರು ಸಿಟಿ ಆಗಿದ್ರು ನಾವು ಯಾವ ಹಳ್ಳಿಗಿಂತ ಏನು ಕಮ್ಮಿ ಮಾಡಲ್ಲ ಫಂಕ್ಷನ್ಸ್ನೆಲ್ಲ. ಸೊ
ಎಲ್ಲ ಮುಗ್ದ ಮೇಲೆ ಕೆದರಾಕಿ ಹುಡ್ಕಕ್ಕೆ ಹೋಗ್ತಾರೆ ಬೋಳಿ ಮಕ್ಕಳು. ಹೌದು ಲಿಯಾ, ದೇವ್ರುಗಳನ್ನೆಲ್ಲ ಎತ್ತಿದ್ದಾರೆ. ಇಲ್ಲಿಂದ ಸೀದಾ ದೇವ್ರ ಹತ್ಕೊಂಡ್ ಏರಿಯಾ ಕಡೆ ಹೋಗೋದೆ. ನೋಡ್ರಿ ಯಾವ ತರ ಇರುತ್ತೆ ಅಂತ.
ಇಷ್ಟೆಲ್ಲ ಆದಮೇಲೆ ಏರಿಯಾದಲ್ಲಿರೋ ದೇವ್ರನ್ನೆಲ್ಲ ತಗೊಂಡು ಮತ್ತೆ ಏರಿಯಾ ಕಡೆ ಹೋಗ್ತೀವಿ ಗುರು. ಏರಿಯಾ ಕಡೆ ಹೋದಾದ್ಮೇಲೆ ಮನೆ ಮನೆಗೂ ಪೂಜೆ ಮಾಡಿ ದೇವ್ರ ಮೆರವಣಿಗೆ ಮಾಡಿ ಅದಾದಮೇಲೆ ದೇವಸ್ಥಾನದ ಹತ್ರ ಬಿಡ್ತೀವಿ. ದೇವಸ್ಥಾನದ ಹತ್ರ ಸ್ವಲ್ಪ ಕುಣಿತವೆ. ಯಾವ ಥರ ಅಂದರೆ ನೋಡೋಕೆ ಮತ್ತೆ ಎರಡು ಕಣ್ಣು ಸಾಲದು, ಆ ಥರ ಕುಣಿತವೆ. ನೋಡ್ಕೊಂಡು ಬಂದ್ಬಿಡಿ. ಈ ಥರನೇ ಮಣೆ ಹಾಕಿ ಎಲ್ಲ ದೇವ್ರನ್ನೂ ಕುಣಿಸ್ತೀವಿ ಗುರು. ಕುಣಿಬೇಕಾರೆ ನೋಡೋಕ್ಕೆ ಎರಡು ಕಣ್ಣು ಮತ್ತೆ ಸಾಲದು. ಸೊ ಜೋರಾಗಿ ಕೂಕಂತ ಎಲ್ಲ ದೇವ್ರನ್ನೂ ಕುಣಿಸ್ತಾ ಎಲ್ಲ ವಿಡಿಯೋ ಕ್ಲಿಪ್ಸ್ನು ತಾಂತ ಅದಾದಮೇಲೆ ನಮ್ಮ ಕೆಂಚಣ್ಣನ ಕಡೆ ಸ್ವಲ್ಪ ಹಂಗೆ ಮಾತಾಡ್ಸೋಣ ಅಂತ ಹೋದೆ. ನಮ್ಮ ಕೆಂಚಣ್ಣನ ರಿಯಾಕ್ಷನ್ ಈ ಥರ ಇತ್ತು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸ್ಮೈಲ್ ಮಾಡ್ ಒಂಚೂರ್ ಒಂಚೂರ್ ಹಂಗೆ ಲೈಟ್ ಸ್ಮೈಲ್ ಮಾಡ್ಕೊಂಡ, ಲೈಟ್ ಸ್ಮೈಲ್.
ಮುಗೀತು, ಮನೆ ಹೋಗೋದೆ ಈಗ. ಏ ಅವಳಿಗೆ ಐ ಐವತ್ ಐವತ್ ಐವತ್ತು. ಏ ಬೆಂಕಿ.
ಕ್ಲಿಪ್ಸ್ ಅಂತ ನಮ್ಮ ಅಣ್ಣರ್ದು ಒಂದು ವಿಡಿಯೋ ಕ್ಲಿಪ್ಸ್ ಅಂತಿದ್ದೆ. ಆಗ ನಮ್ಮ ಎಪಿಕ್ ಪ್ರವೀಣ್ ಬ್ರೋ ಅವರು ಎಪಿಕ್ ಒಂದು ಸ್ಟೈಲ್ ಕೊಟ್ಟರು. ಅಲ್ಲಿಂದ ಸೀದಾ ಅವ್ರ ವಿಡಿಯೋ ಕ್ಲಿಪ್ಸ್ ತಂದು ಬೇಕರಿ ಕಡೆ ಹೊರಟೆ ಗುರು. ಹೊರಡ್ಲಿಲ್ಲ, ನಮ್ಮ ಅಣ್ಣಾರು ಕರ್ಕೊಂಡು ಹೋದ್ರು. ಅಲ್ಲಿಂದ ತಿನ್ಕೊಂಡು ಮತ್ತೆ ರಿವರ್ಸ್ ಏರಿಯಾ ಕಡೆ ಬಂದೆ.
ಎಲ್ಲ ಮುಗಿಸ್ಕೊಂಡು ಈಗ ಮನೆ ಕಡೆ ಹೊರಟಿವಿ. ದೇವಸ್ಥಾನದ ಹತ್ರ ಒಬ್ರು ಜನ ಇಲ್ಲ ಗುರು.
ಇದಿಷ್ಟು ನಮ್ಮೂರಲ್ಲಿ ನಡೆಯೋ ವಿಜಯದಶಮಿ ವಿಡಿಯೋ ಆಗಿತ್ತು. ಚೆನ್ನಾಗಿತ್ತು ಅಂದರೆ ಲೈಕ್ ಆ್ಯಂಡ್ ಫಾಲೋ ಮಾಡಿ, ಸಪೋರ್ಟ್ ಮಾಡೋದು ಕೂಡ ಮರಿಬೇಡಿ. ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಿಮ್ಮೂರ ಕಡೆನೂ ಇದೇ ಥರ ಹಬ್ಬ ಉಸ್ತುವಾರಿ ಮಾಡ್ತಾರಾ ಅಂತ ಕಾಮೆಂಟಲ್ಲಿ ಹೇಳಿ. ಚೆನ್ನಾಗಿತ್ತಂದರೆ ಮಾತ್ರ ಗೊತ್ತಲ್ಲ ಏನು ಮಾಡ್ಬೇಕಂತ.